ಕಯಾದು ಕಯಾದು,
ಸ್ವಾಮಿ ಬಂದಿರಾ?
ಮಂಗಳವಾಗಲಿ.
ಅಗೋ ಇಲ್ಲಿ ನೋಡಿ, ಈಗ ತಾನೇ ನಿಮ್ಮ ಮಗುವಿಗೆ ನಿಮ್ಮನ್ನು ಕುರಿತೇ ಹೇಳುತ್ತಿದ್ದೆ.
ಆಹಾ, ಬಹು ಮುದ್ದಾಗಿದ್ದಾರೆ, ಬಹಳ ಸೊಗಸಾಗಿದ್ದಾರೆ. ಎಲ್ಲವೂ ನಿನ್ನ ಹಾಗೆಯೇ,
ಇಲ್ಲ ಇಲ್ಲ, ನಿಮ್ಮ ಹಾಗೆಯೇ ಇದ್ದಾನೆ.
ನಮ್ಮಿಬ್ಬರ ಹಾಗೆಯೂ ಇದ್ದಾರೆ. ಕುಮಾರ, ನೀನು ಹುಟ್ಟಿರುವುದು ಅಮೃತಗಳಿಗೆ. ಚತುರ್ಮುಖನು ಯುಗ ಯುಗಗಳಲ್ಲಿ ಯಾರು ಕೇಳಿರದಂತಹ ಅದ್ಭುತವಾದ ನನ್ನ ಕೋರಿಕೆಗಳಿಗೆ ತಥಾಸ್ತು ಎಂದು ಬಿಟ್ಟನು.
ಅಷ್ಟೇ ಏನು, ನಿನ್ನ ಸುಪುತ್ರ ಹುಟ್ಟಿದ ಕೂಡಲೇ ಪುಷ್ಪವೃಷ್ಟಿಯಾಯಿತು.
ಆ ಪುಷ್ಪವೃಷ್ಟಿ ನಮ್ಮ ಜನನ ಕಾಲದಲ್ಲಿ ಇಡೀ ಧರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾಗಿದ್ದವು. ಧೂಮಕೇತುಗಳು ಹಾರಾಡಿದವು, ಸಿಡಿಲು ಗುಡುಗುಗಳು ಹೋರಾಡಿದವು, ಮೇಘಗಳು ರಕ್ತಾಭಿಷೇಕ ಮಾಡಿದವು. ಗಗನ ನಡುಗಿತು, ಸಾಗರ ಉಕ್ಕಿತು, ಭೂಮಿ ಬೀಳಿತು. ಇಂತಹ ಅಮೋಘ ವೈಭವದ ಮುಂದೆ ಪುಷ್ಪವೃಷ್ಟಿಯೇ. ನಾಚಿಕೆಗೇಡು, ನಾಚಿಕೆಗೇಡು.
ನಾರಾಯಣ ನಾರಾಯಣ, ದಾನವೇಂದ್ರ ದಾನವೇಂದ್ರ.
ಮತ್ತೊಮ್ಮೆ ನೀನು ವೈರ್ಯ ನಾಮಸ್ಮರಣೆ ಮಾಡಿದರೆ ನಿನ್ನ ತಲೆ ಬುರುಡೆಗಳು, ತಂಬೂರಿ ಬುರುಡೆಗಳು ಹಾರಿ ಹೋದೀತು.
ಅಭ್ಯಾಸ ಬಲ, ಅಭ್ಯಾಸ ಬಲ.
ಯಾರ ಮುಂದೆ ನಿನ್ನ ಅಭ್ಯಾಸವಲ್ಲ? ಕಯಾದು ಕಯಾದು, ಗುರು ಶುಕ್ರಾಚಾರ್ಯರನ್ನು ಕರುಣಿಸಿ ಮಗುವಿಗೆ ನಾಮಕರಣ ಮಹೋತ್ಸವ ಮಾಡಿಸೋಣ.
ಪೂಜ್ಯರಾದ ನಾರದರೇ ಇದ್ದಾರಲ್ಲ, ಅವರನ್ನೇ ಕೇಳಿ.
ಏನಾದರೆ ಬನ್ನಿ ಬನ್ನಿ ಹೀಗೆ.
ಏನಪ್ಪಾ ಇದು, ಮರ್ಯಾದೆ ಕೊಟ್ಟ ಆಗು ಇಲ್ಲ ಬಿಟ್ಟ ಆಗು ಇಲ್ಲ. ಏನಾರದ ಬನ್ನಿ ಹೀಗೆ.
ಅದು ನಮ್ಮ ವೈಶಿಷ್ಟ್ಯ, ನಮ್ಮ ವೈಶಿಷ್ಟ್ಯ.
ಇರಲಿ ಇರಲಿ.
ಅದಿರಲಿ ನಾರದರೆ, ನಮ್ಮ ಪತ್ನಿಯ ಆಸೆಯಂತೆ ಮಗುವಿಗೆ ಒಂದು ಮುದ್ದಾದ ಹೆಸರನ್ನು ಹೇಳಿ.
ಪ್ರಹ್ಲಾದ ಪ್ರಹ್ಲಾದ.
ಪ್ರಹ್ಲಾದ, ಪ್ರಹ್ಲಾದ ಬಹಳ ಸೊಗಸಾಗಿದೆ. ನಾರದರೆ, ಒಮ್ಮೊಮ್ಮೆ ನಿಮ್ಮ ಬುದ್ಧಿ ಚಿಗುರುತ್ತದೆ.
ಸಮಯ ಸಂದರ್ಭ ನೋಡಿ.
ನೋಡಿ ನೋಡಿ. ಪ್ರಹ್ಲಾದ ಪ್ರಹ್ಲಾದ.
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 ಸ್ವಾಮಿ, ನಮ್ಮ ಅರಮನೆಗೆ ಹೋಗೋಣವೇ?
ನಮ್ಮ ಅರಮನೆ, ನಮ್ಮ ಅರಮನೆ ಇದಾವ ಮನೆ. ಓ ನಾರದರೇ ನಾರದರೇ, ಮಗುವನ್ನು ನೋಡುವ ಆತುರದಲ್ಲಿ ಇದಾವ ಮನೆ ಎಂಬುದೇ ನಮಗೆ ತಿಳಿಯಲಿಲ್ಲ. ದೇವಿ, ಅದಿರಲಿ, ನೀನೇಕೆ ಈ ಬಡಜೋಗಿಯ ಆಶ್ರಮಕ್ಕೆ ಬಂದೆ?
ಸ್ವಾಮಿ, ನೀವಿಲ್ಲದ ಆ ಹೊತ್ತಿನಲ್ಲಿ ಆ ಪಾಪಿ ದೇವೇಂದ್ರನು ಬಂದು ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಲು ವಜ್ರಾಯುಧವೆತ್ತಿದ್ದ.
ಅಷ್ಟರಲ್ಲಿ ನಾನೇ ಅಡ್ಡ ಬಂದು, ಆ ಅವಿವೇಕಿ ಇಂದ್ರ, ಈ ವಿಷಯವೇನಾದರೂ ಮಹಾಶೂರನಾದ ಹಿರಣ್ಯಕಶಿಪುವಿಗೆ ತಿಳಿದರೆ ಪ್ರಳಯವೇ ಸಂಭವಿಸುತ್ತದೆ ಎಂದು ಬೈದು ಅಟ್ಟಿದೆ. ಅಲ್ಲೇ ಇದ್ದರೆ ಯಾರಿಂದ ಯಾವಾಗ ಏನು ಅಪಾಯ ಕಾದಿದೆಯೋ ಎಂದು ಹೆದರಿ ನನ್ನ ಆಶ್ರಮಕ್ಕೆ ಕರೆ ತಂದೆ.
ಎಲ್ಲ ಮದಾಂಧ ಇಂದ್ರ, ನಿನಗಿಷ್ಟು ಸೊಕ್ಕೆ, ನಿನ್ನನ್ನು ಬಿಡಲಾರೆ, ನಿನ್ನನ್ನು ಬಿಡುವುದಿಲ್ಲ.